ನಮಸ್ತೆ, good Modicare morning dear champion leaders. ನೋಡ್ಬೋದು, ಬೈಲಹೊಂಗಲ ತಾಲೂಕಿನ ಮೇಕನಮರಡಿ ಗ್ರಾಮದಲ್ಲಿ ಒಂದು ಅದ್ಭುತವಾಗಿ ರಿಸಲ್ಟ್ ಬಂದಿದೆ. ಹುಳ್ಳಿ ಯಾವ ಥರ ಬಂದಿದೆ ಅಂದ್ರೆ, ನಾವು ಬೀಜ ಹುಳ್ಳಿಯನ್ನು 6 ಪ್ಯಾಕೆಟ್ ಹುಳ್ಳಿಯನ್ನು ಬೀಜೋಪಚಾರ ಮಾಡಿದ್ದೀವಿ. ಯಾವುದೇ ಥರ DAP ಗೊಬ್ಬರ ಹಾಕಿ ಯಾವುದೇ ಥರ ಬಿತ್ತಿಲ್ಲ, ಜಸ್ಟ್ ಬೀಜೋಪಚಾರ ಅಷ್ಟೇ ಮಾಡಿದ್ದೀವಿ. ಯಾವ ಥರ ರಿಸಲ್ಟ್ ಬಂದಿದೆ ನೋಡ್ಬೋದು ಡಿಯರ್ ಚಾಂಪಿಯನ್ಸ್. ನೋಡಲಿ ತುಂಬ ರಿಸಲ್ಟ್ ಬಂದಿದೆ. 2 ಫೂಟ್ ಮೇಲೆ ಇದೆ ಹತ್ತಿ. ಯಾವ ಥರ ಇದೆ ಅಂದರೆ ನೋಡ್ಬೋದು. ಇಲ್ಲಿ ಹೂವು ತುಂಬ ಜಾಸ್ತಿ ಹೂವು ಇದೆ ಮತ್ತು ಕಾಯಿ ಆಗ್ತಾ ಇದೆ. ನೋಡ್ಬೋದು ಇಲ್ಲಿ ಯಾವ ಥರ ಕಾಯಿ ಆಗಿದೆ ಅಂತೇಳಿ. ತುಂಬ ಅದ್ಭುತವಾಗಿ ರಿಸಲ್ಟ್ ಬಂದಿದೆ. ನೋಡ್ಬೋದು ಡಿಯರ್ ಚಾಂಪಿಯನ್ಸ್, ತುಂಬ ಖುಷಿ ಆಗ್ತಾಯಿದೆ. ಮೋದಿ ಕೇರಲ್ಲಿ ಇರೋಕ್ಕೆ ತುಂಬ ಖುಷಿ ಆಗ್ತಾಯಿದೆ. ನಮ್ಮ ಆರೋಗ್ಯ ಚೆನ್ನಾಗಿ ಇಟ್ಕೋಬೋದು ಮತ್ತು ನಮ್ಮ ಹೊಲದಲ್ಲಿ ಬೀಜೋಪಚಾರ ಮಾಡೋದ್ರಿಂದ ತುಂಬ ಅದ್ಭುತವಾಗಿ ರಿಸಲ್ಟ್ ಬಂದಿದೆ. ಈ ಥರ ಸಾಕಷ್ಟು ರೈತರಿಗೆ ನಾವು ರಿಸಲ್ಟ್ ತೆಗೆದಿದ್ದೀವಿ. ನಾವು ತುಂಬ ಖುಷಿ ಆಗ್ತಿದೆ. ಈ ಮೋದಿಕೇರ್ ಸಿಸ್ಟಮಲ್ಲಿ ನಿಂತ್ಕೊಳ್ಳೋಕ್ಕೆ ತುಂಬ ಖುಷಿ ಆಗ್ತದೆ. ನಮ್ಮ ಆರೋಗ್ಯ ಚೆನ್ನಾಗಿರ್ಬೋದು ಮತ್ತು ನಮ್ಮದು ಹೊಲದಲ್ಲಿ ನಾನಾ ಥರ ಕೊತ್ತಂಬರಿ ಹಿಡ್ಕೊಂಡು ತೆಂಗಿನ ತೋಟ ಪ್ರತಿಯೊಂದು ಬೆಳೆಗೆಲ್ಲ ನಾವು ಸ್ಪ್ರೇ ಮಾಡ್ಬೋದು. ಯಾವುದೇ ಥರ ಪೀಕಿಗೆ ಯಾವುದೇ ಥರ ಹಾನಿ ಆಗಂಗಿಲ್ಲ. ತುಂಬ ಅದ್ಭುತವಾಗಿ ಖುಷಿ ಆಗ್ತಾಯಿದೆ. ನೋಡ್ಬೋದು ಡಿಯರ್ ಚಾಂಪಿಯನ್ಸ್, ಯಾವ ಥರ ಖುಷಿ ಆಗ್ತಾಯಿದೆ ಅಂದ್ರೆ ನಮಗೆ ರೈತರಿಗೆ ಹೇಳೋದು ಖುಷಿ ವಿಚಾರ ಏನಂದರೆ, ಕಮ್ಮಿ ರೇಟ್ನಲ್ಲಿ ಹೆಚ್ಚಿನ ಇಳುವರಿ ಬರ್ತಾ ಇದೆ. ಯಾವುದೇ ಥರ DAP area potash ಯಾವುದು ಹಾಕೋಂಗಿಲ್ಲ. ಭೂಮಿಗೆ ಕೆಮಿಕಲ್ ಸ್ಪ್ರೇ ಮಾಡೋದ್ರಿಂದ ಯಾವುದೇ ಥರ ಭೂಮಿಯಲ್ಲಿ ಫಲವತ್ತನ ಕಡಿಮೆ ಆಗ್ತಾಯಿದೆ. ನಾವು ಆರ್ಗ್ಯಾನಿಕ್ ಪ್ರಾಡಕ್ಟ್ ಯೂಸ್ ಮಾಡೋದ್ರಿಂದ ಯಾವ ಥರ ಭೂಮಿ ಬೆಳೀತದೆ ನೋಡ್ಬೋದು. ನಿಜವಾಗ್ಲೂ ಒಂದು ರಿಯಲಿ ಹೇಳಬೇಕಂದ್ರೆ, ಸತ್ಯವಾಗಿ ಹೇಳಬೇಕಂದ್ರೆ, ನಾವು ಯಾವುದೇ ಥರ ಇದಕ್ಕೆ DAP ಗೊಬ್ಬರ ಯಾವುದೇ ಹಾಕಿ ಬಿತ್ತಿಲ್ಲ. ನೋಡ್ಬೋದು ಇಲ್ಲಿ ಯಾವ ಥರ ಅಂದರೆ, ನಾವು ಮ್ಯಾಕ್ಸ್ ಅಂತೇಳಿ ಅದನ್ನು ಬೀಜೋಪಚಾರ ಮಾಡಿ ಬಿತ್ತಿದಷ್ಟೇ. ಬಟ್ ನಾವು ನೋಡ್ಬೇಕಂತೇಳಿ ಯಾವ ಥರ ರಿಸಲ್ಟ್ ಬರ್ತದೆ ಅಂತ ನೋಡ್ಬೇಕಂತೇಳಿ ನಾವು DAP ಗೊಬ್ಬರನ ಹಾಕಿಲ್ಲ. ನೋಡ್ಬೋದು ಡಿಯರ್, ಯಾವ ಥರ ಇದು ಬಂದಿದೆ ಅಂದ್ರೆ ತುಂಬ ಖುಷಿ ಆಗ್ತಾಯಿದೆ. ನಮಗೆ ಅವಕಾಶ ಕೊಟ್ಟಂತ ನಮ್ಮ Manjunath sir and Chetan sir and ANAND GUBACHI ಸರ್ಗೆ ಒಂದು ಗ್ರ್ಯಾಟಿಟ್ಯೂಡ್ ಸಲ್ಲಿಸಬೇಕು. ನಮಗೆ ಈ ಮೋದಿಕೇರ್ ಸಿಸ್ಟಮಲ್ಲಿ ನಿಂತ್ಕೊಳ್ಳೋಕೆ ನಮ್ಗೆ ತುಂಬ ಖುಷಿ ಆಗ್ತಾಯಿದೆ. ನಮ್ಮನ್ನು ತಿದ್ದಿ ತಿಳಿ ಬೆಳೆಸಕ್ಕಂಥ ನಮ್ಮ ಆನಂದ್ ಸರ್ಗೆ ಒಂದು ಗ್ರ್ಯಾಟಿಟ್ಯೂಡ್ ಸಲ್ಲಿಸಲೇಬೇಕು. ನಮ್ಮ ಗಾಡ್ ಫಾದರ್ ಸಮೀರ್ ಕುಮಾರ್ ಮೋದಿ ಅವರಿಗೆ ಈ ಥರ ಒಳ್ಳೆ ಪ್ರಾಡಕ್ಟನ್ನು ಅವ್ರು ರೆಡಿ ಮಾಡಿರ್ತಕ್ಕಂಥ ಒಳ್ಳೆ ಪ್ರಾಡಕ್ಟ್ ರೆಡಿ ಮಾಡಿದಾರೆ. ತುಂಬ ಜನರಿಗೆ ಆರೋಗ್ಯವಾಗಿ ಆಗಿರ್ಬೋದು, ಮಕ್ಕಳ ಸಮಸ್ಯೆ ಆಗಿರ್ಬೋದು, ಪ್ರತಿಯೊಂದೆಲ್ಲ 9+ ಪ್ರಾಡಕ್ಟ್ ಇದೆ. ಎಲ್ಲ ದಿನನಿತ್ಯ ಬಳಕೆ ಆಗುವಂಥ ಪ್ರತಿಯೊಂದು ಪ್ರಾಡಕ್ಟ್ ಎಲ್ಲ ತುಂಬ 100% ಗ್ಯಾರಂಟಿ ಇದೆ. ಡಿಯರ್ ಚಾಂಪಿಯನ್ಸ್, ಈ ಥರ ಪ್ರಾಡಕ್ಟ್ ಇರೋದ್ರಿಂದ ನಮಗೆ ತುಂಬ ಖುಷಿ ಆಗ್ತಿದೆ. ಈ ಮೋದಿ ಕೇರ್ ಸಿಸ್ಟಮ್ ನಿಂತ್ಕೊಳ್ಳೋಕ್ಕೆ ನಮ್ಗೆ ತುಂಬ ಖುಷಿ ಆಗ್ತಿದೆ. ಯಾಕಂದರೆ ನಮ್ಮ ಆರೋಗ್ಯ ಚೆನ್ನಾಗಿ ಇಟ್ಕೋಬೋದು ಮತ್ತು ಜನರ ಆರೋಗ್ಯ ಇದು ಬೆಳೆಸಿ ಬೆಳೆಯುವಂಥ ಸಿಸ್ಟಮ್. ಯಾವುದೇ ಥರ ಇದಲ್ಲಿ ದುಡ್ಡು ಹಾಕೋದಿಲ್ಲ, ಏನಿಲ್ಲ. ಈ ಥರ ವಂಡರ್ಫುಲ್ ಸಿಸ್ಟಮಲ್ಲಿ ನಿಂತ್ಕೊಳ್ಳೋಕ್ಕೆ ನಮಗೆ ತುಂಬ ಖುಷಿ ಆಗ್ತಾಯಿದೆ. Dear champion leaders, thank you, thank you so much.